ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಚಂದ್ರಗ್ರಹದ ಒಂದು 10 ವರ್ಷಗಳ ಮಹಾದಶೆ, ಚಂದ್ರಗ್ರಹದ ಮಹಾದಶೆಯ ಒಂದು ಸಂಪೂರ್ಣ ಮಾಹಿತಿ ನಿಮಗೆ ಸಿಗುತ್ತೆ. ಅದರಲ್ಲೂ ಚಂದ್ರ ಮಹಾದಶೆಯಲ್ಲಿ ಆ 8 ಗ್ರಹಗಳ ಭುಕ್ತಿಗಳು, 8 ಗ್ರಹಗಳ ಭುಕ್ತಿಗಳು ಯಾವ್ಯಾವ ರೀತಿ ನಮಗೆ ಚಂದ್ರ ಮಹಾದಶೆಯಲ್ಲಿ ಬರೋದ್ರಿಂದ ಏನೇನು ಫಲ ಕೊಡುತ್ತೆ, ಯಾವ ರೀತಿ ಒಂದು ಗ್ರಹಗಳ ಸ್ಥಿತಿ ಅನುಸಾರವಾಗಿ ನಾವು ಅದನ್ನು ನೋಡ್ಕೋಬೋದು ಅಂತ. ಇಲ್ಲಿ ಏನಾಗುತ್ತೆ ಅಂದರೆ, ಜಾತಕದಲ್ಲಿ ನಮಗೆ ಚಂದ್ರ ವೃಷಭ ಮತ್ತು ಕಟಕ ಈ ಎರಡು ಜಾಗದಲ್ಲಿ ತುಂಬ ಪವರ್ಫುಲ್ ಆಗಿರ್ತಾನೆ. ನೋಡಿ, ಜಾತಕದಲ್ಲಿ ವೃಷಭ ರಾಶಿಯಲ್ಲಿ ಚಂದ್ರ ಉಚ್ಚ ಆಗ್ತಾನೆ ಮತ್ತು ಕಟಕ ರಾಶಿ ಬಂದು ಸ್ವಕ್ಷೇತ್ರ ಆಗ್ತದೆ. ಈ ವೃಷಭ ರಾಶಿಯಲ್ಲಿ ಉಚ್ಚ ಆಗಿರ್ತಕ್ಕಂಥ ಕುಜನಿಗೆ ಗುರು ಬಂದು ಜೊತೆಲಿ ಸೇರ್ಕೊಂಡ್ರೆ ಗಜಕೇಸರಿ ಆಗೋಗುತ್ತೆ. ಕಟಕ ರಾಶಿಯಲ್ಲೂ ಗುರು ಬಂದು ಚಂದ್ರ ಸೇರ್ಕೊಂಡ್ರೆ ಗಜಕೇಸರಿ ಆಗುತ್ತೆ. ಆದರೆ ಇಲ್ಲಿ ವೃಷಭ ರಾಶಿಯಲ್ಲಿ ಚಂದ್ರ ಉಚ್ಚ ಆಗ್ತಾನೆ, ಇಲ್ಲಿ ಗುರು ಮಾತ್ರ ಜೊತೆಲೆ ಇರ್ತಾನೆ, ಗುರು ಉಚ್ಚ ಆಗೋದಿಲ್ಲ. ಹಾಗಂತ ಇದು ಚಂದ್ರನಿಗೆ ಸ್ವಕ್ಷೇತ್ರನೂ ಆಗೋದಿಲ್ಲ. ಆದರೆ ಅದಕ್ಕಿಂತ ಹೆಚ್ಚು ಬಲ ಇರೋದು ಕಟಕ ರಾಶಿಯಲ್ಲಿ. ಯಾಕೆಂದರೆ ಕಟಕ ರಾಶಿಯಲ್ಲಿ ಗುರುವೂ ಉಚ್ಚ ಆಗ್ತಾನೆ, ಚಂದ್ರನ ಸ್ವಕ್ಷೇತ್ರನೂ ಹೌದು ಆಗಿರೋದ್ರಿಂದ ಈ ಥರ ಜಾತಕದಲ್ಲಿ ಯಾರಿಗೆ ಯೋಗ ಇರುತ್ತೆ, ಯಾರ ಜಾತಕದಲ್ಲಿ ಕಟಕ ರಾಶಿಯಲ್ಲಿ ಗುರು ಚಂದ್ರ ಇರೋದು, ಅಥವಾ ಕಟಕ ರಾಶಿಯಲ್ಲಿ ಚಂದ್ರ ಇರೋದು, ಅಥವಾ ವೃಷಭ ರಾಶಿಯಲ್ಲಿ ಚಂದ್ರ ಇರೋದು, ವೃಷಭ ರಾಶಿಯಲ್ಲಿ ಗುರು ಚಂದ್ರ ಇಬ್ಬರು ಇರೋದು, ಈ ರೀತಿ ಇದ್ದು ಕಟಕ ರಾಶಿಯಲ್ಲಿ ಚಂದ್ರ ಇದ್ದು ಆ ಚಂದ್ರನಿಗೆ ಏನಾದರೂ ಗುರುವಿನ ದೃಷ್ಟಿ ಇದ್ದರೆ, ವೃಶ್ಚಿಕ ರಾಶಿಯಲ್ಲಿ 7 8 9 ವೃಶ್ಚಿಕ ರಾಶಿಯಲ್ಲಿ ಗುರು ಇದ್ದು ಆಗ ಕಟಕ ರಾಶಿ ಗುರು ನೋಡ್ತಾನೆ, ಅದು ಆವಾಗ ಗುರುವಿನ ಸಂಪೂರ್ಣ ಬಲ ಚಂದ್ರನಿಗೆ ಸಿಗುತ್ತೆ. ಈ ರೀತಿ ಜಾತಕದಲ್ಲಿ ಗುರು ಚಂದ್ರನ ಒಬ್ಬರೊಬ್ಬರು ನೋಡೋದು, ಚಂದ್ರನಿಂದ ಕೇಂದ್ರ ಸ್ಥಾನಗಳಲ್ಲಿ ಗುರು ಇರೋದು, ಈ ರೀತಿ ಇದ್ದಾಗ ಅದು ಗುರು ಚಂದ್ರ ಒಬ್ಬ ಜೊತೆಲೇ ಇರೋದು, ಈ ರೀತಿ ಇದ್ದಾಗ ಅದು ಗಜಕೇಸರಿ ಯೋಗ ಆಗ್ತದೆ. ತುಂಬ ಚಂದ್ರನಿಗೆ ಬಲ ಬರುತ್ತೆ. ಜಾತಕದಲ್ಲಿ ಅಂಥ ಒಂದು ವ್ಯಕ್ತಿಗಳ ಜಾತಕದಲ್ಲಿ ತುಂಬ ಒಂದು ಎಲ್ಲ ರೀತಿಯ ಸೌಕರ್ಯಗಳು, ಒಳ್ಳೆಯ ಸುಖ ಸಂಪತ್ತು, ಧನ, ಒಳ್ಳೆಯ ಪ್ರೀತಿ ಪ್ರೇಮ, ಮದುವೆ, ಮನೆ, ಎಜುಕೇಷನ್ ಎಲ್ಲ ಚೆನ್ನಾಗಿರುತ್ತೆ. ಅದು ಯಾವ್ಯಾವ ಭಾವದಲ್ಲಿರುತ್ತೆ ಅಂತ ತಿಳ್ಕೊಂಡಾಗ ನಮ್ಗೆ ಆ ಭಾವದ ಫಲ ಸಂಪೂರ್ಣ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ಎರಡನೇ ಭಾವ ಆದರೆ ತುಂಬ ಒಳ್ಳೆ ಒಳ್ಳೆ ಕುಟುಂಬ, ಧನ ವಿಚಾರ, ದುಡ್ಡು ಕಾಸು ವ್ಯವಹಾರ ಎಲ್ಲ ಚೆನ್ನಾಗಿರುತ್ತೆ. ನಾಲ್ಕನೇ ಭಾವದ್ದಾದರೆ ನಿಮಗೆ ವಿದ್ಯಾಭ್ಯಾಸ, ಮನೆ, ಸ್ವಂತ ಮನೆ, ಭೂಮಿ ಯೋಗ, ವಾಹನ ಯೋಗ, ತಾಯಿ ಸುಖ ಎಲ್ಲ ಒಂದು ಫೆಸಿಲಿಟಿನೂ ಸಿಗುತ್ತೆ. ಹಾಗಾಗಿ ಯಾವ ಭಾವದಲ್ಲಿರುತ್ತೋ ಆ ಭಾವ ತಕ್ಕಾಗಿ ನಾವು ಗಜಕೇಸರಿ ಯೋಗನ ಅಥವಾ ಗುರುಚಂದ್ರ ಯೋಗನ ನೋಡ್ಕೋಬೇಕು. ಅದೇ ರೀತಿ ಚಂದ್ರನಿಗೆ ಕುಜನ ದೃಷ್ಟಿ ಬಿದ್ದರೆ ಅಥವಾ ಕುಜ ಚಂದ್ರನ ಜೊತೆ ಇದ್ದರೆ ಅದನ್ನು ಶಶಿಮಂಗಳ ಯೋಗ ಅಂತೀವಿ. ಶಶಿಮಂಗಳ ಯೋಗದಿಂದಲೂ ನಮಗೆ ಒಳ್ಳೆ ಉತ್ತಮವಾದ ಫಲಗಳು, ಭೂಮಿ ಯೋಗ, ಮನೆ ಯೋಗ, ಒಳ್ಳೆ ಬಿಸ್ನೆಸ್ ಡೆವಲಪ್ಮೆಂಟು, ದುಡ್ಡು ಕಾಸು, ಶ್ರೀಮಂತಿಕೆ, ಆ ವರ್ಕ್ ಪ್ರೊಫೆಷನ್ನು, ಎಜುಕೇಷನ್ ಎಲ್ಲ ಇಂಪ್ರೂವ್ಮೆಂಟ್ ಆಗುತ್ತೆ. ಮತ್ತು ಒಳ್ಳೆ ಒಳ್ಳೆ ಪ್ರೀತಿಸ್ತಕ್ಕಂಥ ಹುಡುಗಿನ ಮದುವೆ ಆಗತಕ್ಕಂಥ ಯೋಗ, ಎಲ್ಲ ರೀತಿಯ ಯೋಗಗಳು ಕುಜ ಮತ್ತು ಚಂದ್ರನ ಕಾಂಬಿನೇಷನಿಂದಲೂ ಸಿಗುತ್ತೆ. ಆದರೆ ಒಳ್ಳೆ ಒಳ್ಳೆ ಭಾವದಲ್ಲಿರಬೇಕು ಅವರು. ಕೇಂದ್ರ ಸ್ಥಾನಗಳಲ್ಲಿ ಅಥವಾ ಮೂಲ ತ್ರಿಕೋಣ ಸ್ಥಾನಗಳಿದ್ದರೆ ಆ ಯೋಗನ ಸಂಪೂರ್ಣ ಅನುಭವಿಸ್ಬೋದು. ಇನ್ನು ಚಂದ್ರ ಮಹಾದಶೆಯಲ್ಲಿ ನೋಡಿ, ನಿಮಗೆ ಚಂದ್ರನ ಭುಕ್ತಿ 10 ತಿಂಗಳು ಬರುತ್ತೆ ಅಷ್ಟೇ. ಚಂದ್ರನ ಭುಕ್ತಿ 10 ತಿಂಗಳು ಬರುತ್ತೆ. ಚಂದ್ರದಶೆಯಲ್ಲಿ ಚಂದ್ರನ ಭುಕ್ತಿ 10 ತಿಂಗಳು ಇರುತ್ತೆ. ಅದೇ ಮೊದಲೇ ಹೇಳಿದಾಗ ನಾನು, ಚಂದ್ರನ 10 ತಿಂಗಳು ಭುಕ್ತಿಯಲ್ಲಿ ಚಂದ್ರ ನಿಮಗೆ ನಿಮ್ಮ ಲಗ್ನಕ್ಕೆ ಕೇಂದ್ರ ಸ್ಥಾನಗಳಲ್ಲಿ, ಅದು ಲಗ್ನದಲ್ಲಿ ಮೂಲ ತ್ರಿಕೋಣ ಸ್ಥಾನಗಳಲ್ಲಿ ಶುಭಗ್ರಹಯುತನಾಗಿ ಶುಭಗ್ರಹಗಳ ಜೊತೆ ಇದ್ದರೆ, ಶುಭಗ್ರಹಗಳ ಜೊತೆ ಇದ್ದು ಅಥವಾ ನಿಮ್ಗೇನಾದರೂ ಉಚ್ಚ ಆಗಿ ಅಥವಾ ಸಕ್ಷೇತ್ರ ಆಗಿ ಆ ರೀತಿ ಯೋಗಗಳಲ್ಲಿದ್ದರು ಅದೇನಾದ್ರು 2, 3, 4, 7, 9, 10 ಆದರೆ ಖಂಡಿತ ಆ ಒಂದು ಚಂದ್ರ ದಶೆಯಲ್ಲಿ ಅಥವಾ ಚಂದ್ರ ಭುಕ್ತಿಯಲ್ಲಿ ತುಂಬ ಒಂದು ಒಳ್ಳೆ ಉತ್ತಮ ಫಲಗಳನ್ನು ಅನುಭವಿಸ್ತೀರ. ನೀವು ಜೀವನದಲ್ಲಿ ಸಕ್ಸಸ್ ಕಾಣ್ತೀರಾ. ಎಜುಕೇಷನ್ನು, ತಾಯಿ ಪ್ರೀತಿ ಪ್ರೇಮ, ತಾಯಿಗೆ ಆಯುಷ್ಯ ವೃದ್ಧಿ ಆಗ್ತದೆ. ಆಮೇಲೆ ದುಡ್ಡು ಕಾಸು ವ್ಯವಹಾರ, ಎಜುಕೇಷನು ಬಹಳ ಮುಖ್ಯವಾಗಿ ಎಜುಕೇಷನ್ನು, ಬಿಸ್ನೆಸ್ ಎಲ್ಲ ಡೆವಲಪ್ಮೆಂಟ್ ಆಗುತ್ತೆ. ಅಂದರೆ ಯಾವ ಭಾವದಲ್ಲಿರುತ್ತೋ ಆ ಭಾವ ತಕ್ಕನಾದ ಫಲ ಹೆಚ್ಚಾಗಿ ನೀವು ಅನುಭವಿಸ್ತೀರಾ. ಸೊ ಇನ್ನು ಚಂದ್ರ ಮಹಾದಶೆಯಲ್ಲಿ ಕುಜನ ಭುಕ್ತಿ 7 ತಿಂಗಳಿರುತ್ತೆ ನಿಮಗೆ. ಸೊ ಚಂದ್ರ ಮತ್ತು ಕುಜ ಇಬ್ಬರು ಫ್ರೆಂಡ್ ಆಗಿರೋ ಕಾರಣ ಜಾತಕದಲ್ಲಿ ಕುಜ ಏನಾದರೂ ಉಚ್ಚನಾಗಿ ಕುಜ ಏನಾದರೂ ಚಂದ್ರನ್ ನೋಡ್ತಾ ಇದ್ರೆ, ಕಟಕ ರಾಶಿಯಲ್ಲಿ ಚಂದ್ರ ಇದು ಒಬ್ಬರನ್ನೊಬ್ಬರು ನೋಡ್ತಾ ಇದ್ರೆ ಇದು ಅತ್ಯುತ್ತಮವಾದಂಥ ಶ್ರೀಮಂತ ಯೋಗ ಇದು. ಹಾಗೆ ಏನಾಗುತ್ತೆ, ಒಳ್ಳೆ ಭೂಮಿ ಯೋಗ, ಒಳ್ಳೆ ಧನಕಾಸು, ಒಳ್ಳೆ ಶಕ್ತಿ ಪುರುಷವಂತ, ಮಕ್ಕಳ ಸಂತತಿ, ಪ್ರೀತಿ ಪ್ರೇಮ, ಬಿಸ್ನೆಸ್ ಡೆವಲಪ್ಮೆಂಟು, ದೀರ್ಘ ಆಯುಷ್ಯ ಎಲ್ಲ ವೃದ್ಧಿ ಆಗ್ತದೆ. ಅತ್ಯಂತ ಶ್ರೇಷ್ಠವಾದ ಯೋಗ ಆಗ್ತದೆ ಇದು. ಹಾಗಾಗಿ ಕುಜನ ಒಂದು ಭುಕ್ತಿ ಬಂದಾಗ ಕುಜ ಜಾತಕದಲ್ಲಿ ಚೆನ್ನಾಗಿರಬೇಕು. ಅಥವಾ ಕುಜ ಚಂದ್ರ ಒಂದೇ ಮನೇಲಿದ್ದು ಅದು ಮೇಷರಾಶಿನೋ ಅಥವಾ ಮಕರ ರಾಶಿನೋ ಅಥವಾ ಕಟಕ ರಾಶಿಯಲ್ಲಿ ಕುಜ ನೀಚ ಆಗ್ತಾನೆ, ಅಥವಾ ವೃಷಭ ರಾಶಿನೋ, ಆ ಥರ ಒಂದೊಳ್ಳೆ ಶುಭಸ್ಥಾನ ಧನುರಾಶಿನೋ, ಈ ರೀತಿ ಶುಭ ಸ್ಥಾನಗಳಲ್ಲಿದ್ದಾಗ ಒಳ್ಳೆ ಉತ್ತಮವಾದ ಫಲನ ನೀವು ಕುಜ ಮತ್ತು ಚಂದ್ರನ ಫಲದಿಂದ ಅನುಭವಿಸ್ತೀರಾ. ಆದರೆ ಜಾತಕದಲ್ಲಿ ಕುಜ kundali ಯಲ್ಲಿ ಚಂದ್ರ ಬಂದು ವೃಶ್ಚಿಕ ರಾಶಿಯಲ್ಲಿ ನೀಚ ಆಗ್ತಾನೆ. ಆ ವೃಶ್ಚಿಕ ರಾಶಿಯಲ್ಲಿ ನೀಚ ಆದಾಗ ಚಂದ್ರನ ಫಲ ಕ್ಷೀಣ ಆಗ್ತದೆ. ಒಂದ್ ವೇಳೆ ನೀಚ ಆಗಿರ್ತಕ್ಕಂಥ ಚಂದ್ರನಿಗೆ ಗುರುವಿನ ದೃಷ್ಟಿ ಏನಾದರೂ ಬಿದ್ದರೆ ಅಥವಾ ಗುರು ಬಂದ ಜೊತೆಲಿ ಕೂತ್ಕೊಂಡಾಗ ಆ ನೀಚತ್ವ ಭಂಗ ಆಗ್ತದೆ. ಮತ್ತು ಚಂದ್ರ ಮಹಾದಶೆಯಲ್ಲಿ ರಾಹುವಿನ ಭುಕ್ತಿ 1 ವರ್ಷ 6 ತಿಂಗಳಿರ್ತದೆ. ಇದು ಸ್ವಲ್ಪ ಹುಷಾರಾಗಿರ್ಬೇಕು. ರಾಹುವಿನ ಭುಕ್ತಿಯಲ್ಲಿ ಸ್ವಲ್ಪ ಪರಿಸ್ಥಿತಿ ಗಂಭೀರವಾಗಿ ಡೇಂಜರ್ ಇರ್ತದೆ. ಅಷ್ಟೊಂದು ಸ್ವಲ್ಪ ಅನುಕೂಲಕರವಾಗಿರೋದಿಲ್ಲ ನಿಮಗೆ. ಯಾಕಂದರೆ ರಾಹು ಚಂದ್ರ ಶತ್ರುತ್ವ ಬರೋದ್ರಿಂದ ನಿಮಗೆ ಏನಾಗ್ತದೆ, ರಾಹು ಚಂದ್ರ ಒಂದೇ ಮನೇಲಿದ್ರೆ ತಾಯಿಯಲ್ಲಿ ಆರೋಗ್ಯ, ತಾಯಿ ಆರೋಗ್ಯ ಸಂಬಂಧಪಟ್ಟಿದ್ದು, ಏನಾದರೂ ಗರ್ಭಕೋಶಕ್ಕೆ ಸಂಬಂಧಪಟ್ಟಿದ್ದು, ಎದೆ ವಿಚಾರ ಕಫಕ್ಕೆ ಸಂಬಂಧಪಟ್ಟಿದ್ದು, ಜ್ವರ ಬರೋದು, ಈ ರೀತಿ ಏನಾದರೂ ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇರ್ತದೆ. ಭಯ, ಆತಂಕ ಆಗೋದು, ಮನಸ್ಸಿಗಿನ ಕಳಮಳ, ಮನಸ್ಸಲ್ಲಿ ಚಿಂತೆ, ಭಯ, ಈ ಥರ ಒಂದು ಸಮಸ್ಯೆಗಳು ತಾಯಿಗೂ ಆಗುತ್ತೆ. ಮತ್ತು ಜಾತಕಾಧಿಪತಿ ವ್ಯಕ್ತಿಗೂ ಭಯ, ಮನಸ್ಸಲ್ಲಿ ಆತಂಕ, ಭಯ ಆಗೋದು. ಆ ಒಂದು ಪೀರಿಯಡಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ ಕಡಿಮೆ ಆಗ್ತಕ್ಕಂಥ ಪರಿಸ್ಥಿತಿ ಇದೆ. ಅದಕ್ಕೆ ದುಸ್ಥಾನಗಳಿದೆ. ಅದು ಏನಾದರೂ ಕೇಂದ್ರ ಸ್ಥಾನ, ಮೂಲ ತ್ರಿಕೋನ ಸ್ಥಾನಗಳಲ್ಲಿದ್ದರೆ ಸ್ವಲ್ಪ ಅನುಕೂಲಕರವಾಗಿರುತ್ತೆ. ಆದರೆ ಅದನ್ನು ರಾಹುವಿನ ಪ್ರಭಾವದಿಂದ ಸ್ವಲ್ಪ ನೀವು ಒಂದು ಕಷ್ಟಕ್ಕೆ ಸಿಕ್ಕಾಕೊಳ್ಳೋ ಪರಿಸ್ಥಿತಿ ಇದ್ದೇ ಇರ್ತದೆ.
ಇನ್ನು ಚಂದ್ರ ಮಹಾದಶೆಯಲ್ಲಿ ಗುರುವಿನ ಭುಕ್ತಿ 1 ವರ್ಷ 4 ತಿಂಗಳಿರ್ತದೆ. ಇದು ಅತ್ಯಂತ ಒಳ್ಳೆಯ ಉತ್ತಮವಾದ ಶ್ರೇಷ್ಠವಾದ ಒಂದು ಭುಕ್ತಿ ಆಗ್ತದೆ ನಿಮ್ಮ ಜಾತಕದಲ್ಲಿ ಚಂದ್ರ ಮಹಾದಶೆಯಲ್ಲಿ ಗುರುವಿನ ಭುಕ್ತಿ ಬರೋದು. ಯಾಕಂದರೆ ಜಾತಕದಲ್ಲಿ ಚಂದ್ರ ಮಹಾದಶೆ ನಡೀತಾ ಇದ್ದಾಗ ಗುರು ಏನಾದರೂ ಜಾತಕದಲ್ಲಿ ತುಂಬ ಒಳ್ಳೆ ಚೆನ್ನಾಗಿದ್ದ, ಒಳ್ಳೆ ಪೊಸಿಷನ್ ಇಲ್ಲದಂದರೆ ಖಂಡಿತ ಆ 1 ವರ್ಷ 4 ತಿಂಗಳೇನಿದೆ ತುಂಬ ರಾಜಯೋಗನ ಅನುಭವಿಸ್ತೀರ ನೀವು. ಎಲ್ಲ ಉತ್ತಮವಾದ ಸೌಕರ್ಯಗಳು, ದುಡ್ಡಿನ ಹಣಕಾಸು ಸಮಸ್ಯೆ ನಿವಾರಣೆ ಆಗ್ತದೆ, ಮನೆ ಕಟ್ಟಕ್ಕೆ ಅನುಕೂಲ ಆಗ್ತದೆ, ಭೂಮಿ ತಗೊಳ್ಳೋದಕ್ಕಾಗಲಿ, ವಾಹನ ಖರೀದಿಗಾಗಲಿ, ಮದುವೆಗಾಗಲಿ, ಎಲ್ಲ ಶುಭ ಕಾರ್ಯಗಳಿಗೆಲ್ಲ ತುಂಬ ಅನುಕೂಲಕರವಾಗ್ತದೆ. ಅದರಲ್ಲೂ ಏನಾದರೂ ಗಜಕೇಸರಿ ಯೋಗ ಬಂದರೆ ಎಲ್ಲ ರೀತಿಯ ಸೌಭಾಗ್ಯಗಳನ್ನು ಅನುಭವಿಸ್ತೀರ ನೀವು. ಇನ್ನು ಚಂದ್ರ ಮಹಾದಶೆಯಲ್ಲಿ ನಿಮಗೆ ಶನಿ ಭುಕ್ತಿ 1 ವರ್ಷ 7 ತಿಂಗಳಿರ್ತದೆ. ಈ ಜಾತಕದಲ್ಲಿ ಶನಿ ಆದರೂ ಉಚ್ಚನಾಗಿ ಅಥವಾ ಮಕರ ಅಥವಾ ಕುಂಭ ಈ ರೀತಿ ಸ್ವಕ್ಷೇತ್ರಗಳಲ್ಲಿದ್ದು ಉಚ್ಚನಾಗಿದ್ದರೆ, ಚಂದ್ರನ ಜೊತೆಲಿದ್ದರೆ ಅಥವಾ ಚಂದ್ರ ಜೊತೆಲಿಲ್ಲ ಅಂದ್ರೂ ಆ ಒಂದು ಚಂದ್ರ ಆ ಶನಿಗೆ ಕೇಂದ್ರ ಸ್ಥಾನಗಳಲ್ಲಿ ಚಂದ್ರ ಇದ್ದಾಗ ಖಂಡಿತ ನೀವು ಸ್ವಲ್ಪ ಏನು ಎಜುಕೇಷನಲ್ಲಿ ಹೈ ಗ್ರೇಡ್ ಎಜುಕೇಷನ್, ಟಾಪ್ ಲೆವೆಲಲ್ಲಿ ಎಜುಕೇಷನ್ ಮಾಡ್ತೀರಾ. ಸ್ವಲ್ಪ ಸುತ್ತಾಟ, ಫಾರಿನ್ ಕಂಟ್ರೀಸ್ಗೆ ಓಡಾಡೋದು, ಸುತ್ತಾಟ ಜಾಸ್ತಿ ಇರ್ತದೆ. ಒಳ್ಳೆ ಒಳ್ಳೆ ಅಫಿಷಿಯಲ್ಸ್, ರಾಜಕೀಯ ವ್ಯಕ್ತಿಗಳು, ಸೆಲೆಬ್ರಿಟಿಗಳ ಪರಿಚಯ ಆಗ್ತದೆ ನಿಮಗೆ. ಈ ರೀತಿ ಒಂದು ಒಳ್ಳೆ ಉತ್ತಮ ಯೋಗನ ಅನುಭವಿಸ್ತೀರಾ ನೀವು. ಇನ್ನು ಚಂದ್ರ ಮಹಾದಶೆಯಲ್ಲಿ ಬುಧನ ಭುಕ್ತಿ 1 ವರ್ಷ 5 ತಿಂಗಳಿರ್ತದೆ. ಈ 1 ವರ್ಷ 5 ತಿಂಗಳಲ್ಲಿ ಬುಧನ ದಶೆಯಲ್ಲಿ ನಿಮಗೆ ಬುಧ ಜಾತಕದಲ್ಲಿ ಏನಾದರೂ ನೀಚಾಗಿ ದುಸ್ಥಾನಗಳಲ್ಲಿದ್ದರೆ ಚಂದ್ರನ ದಶೆಯಲ್ಲಿ ನೀವು ಸ್ವಲ್ಪ ಸ್ಕಿನ್ ಅಲರ್ಜಿ ಆಗೋತಕ್ಕಂಥ ಸಮಸ್ಯೆ ಆಗ್ತದೆ. ಸ್ವಲ್ಪ ನಿಮಗೆ ದುಡ್ಡು ಕಾಸು ತುಂಬ ಖರ್ಚಾಗ್ತದೆ, ಲಾಸ್ ಆಗ್ತದೆ, ವ್ಯಯ ಆಗ್ತದೆ, ಫ್ರೆಂಡ್ಸಿಂದ ಸ್ನೇಹಿತರಿಂದ ಮೋಸ ಆಗ್ತದೆ, ಎಲ್ಲ ಆಗ್ತದೆ. ಯಾಕಂದರೆ ಬುಧ ಚಂದ್ರ ದಶೆಯಲ್ಲಿ ಬುಧ ಕೆಟ್ಟಿದ್ರೆ, ಒಂದು ವೇಳೆ ಬುಧ ಚೆನ್ನಾಗಿದ್ದು ಒಳ್ಳೆ ವಿಚಾರದ ಎರಡನೇ ಮನೆಯಲ್ಲೋ ನಾಲ್ಕನೇ ಮನೆಯಲ್ಲೋ ಒಳ್ಳೆ ಶುಭ ಸ್ಥಾನಗಳಲ್ಲಿದ್ದರೆ ಹೈಯರ್ ಎಜುಕೇಷನಲ್ಲಿ, ವಾಕ್ ಸಂಬಂಧದಲ್ಲಿ, ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲೆಲ್ಲ ನೀವು ಒಳ್ಳೆ ಉತ್ತೀರ್ಣರಾಗಿ ಒಳ್ಳೆ ಜಸ್ಟ್ ರ್ಯಾಂಕ್ ತಗೊಳ್ಳತಕ್ಕಂಥ ಯೋಗ ಖಂಡಿತ ಇರ್ತದೆ ನಿಮಗೆ. ಇನ್ನು ಚಂದ್ರ ಮಹಾದಶೆಯಲ್ಲಿ ನಿಮಗೆ 7 ತಿಂಗಳಿರ್ತದೆ. ಕೇತುವಿನ ಭುಕ್ತಿ 7 ತಿಂಗಳಿರ್ತದೆ. ಈ 7 ತಿಂಗಳಲ್ಲಿ ನೀವು ಜಾತಕದಲ್ಲಿ ಚಂದ್ರನಿಗೆ ಕೇತು ಯಾವುದೇ ಕಾರಣಕ್ಕೂ ಜೊತೆಲಿ ಬರಬಾರ್ದು, ಅಷ್ಟಮಾಧಿಪತಿಯಾಗಿರಬಾರ್ದು. ಜಾತಕದಲ್ಲಿ ಚಂದ್ರ ಕೇತು ಒಂದೇ ಮನೇಲಿ 8ರಲ್ಲೋ 12ರಲ್ಲೋ 6ರಲ್ಲಿ ಇರಬಾರ್ದು. ಇವಿಷ್ಟು 3 ಪರಿಸ್ಥಿತಿ ಬಿಟ್ಟು ಇನ್ನೆಲ್ಲಾದರೂ ಕೇತು ಇದ್ರೂ ತುಂಬ ಅನುಕೂಲ ಆಗ್ತದೆ, ಏನು ತೊಂದರೆ ಇಲ್ಲ. ಅದರಲ್ಲೂ ಶುಭ ಗ್ರಹಗಳ ಜೊತೆ ಇದ್ದರೆ ತುಂಬ ಒಂದು ದೈವಿಕತೆ, ಆಧ್ಯಾತ್ಮಿಕತೆ, ಚುರುಕುತನ, ಮಂತ್ರಶಕ್ತಿ, ಗ್ರಹಿಕೆ, ಆಮೇಲೆ ಕಲ್ಪನಾ ಶಕ್ತಿ, ಇವೆಲ್ಲನೂ ಒಳ್ಳೆ ಸೂಕ್ಷ್ಮ ಜ್ಞಾನ, ಸೂಕ್ಷ್ಮ ಬುದ್ಧಿ ಎಲ್ಲ ಕೇತು ಕೊಟ್ಟು ಕಾಪಾಡ್ತಾನೆ. ಇನ್ನು ಚಂದ್ರ ಮಹಾದೇಶದಲ್ಲಿ ಶುಕ್ರ ಭುಕ್ತಿ 1 ವರ್ಷ 8 ತಿಂಗಳಿರ್ತದೆ. ಈ 1 ವರ್ಷ 8 ತಿಂಗಳು ಜಾತಕದಲ್ಲಿ ಶುಕ್ರ ಏನಾದರೂ ಸ್ವಕ್ಷೇತ್ರಗಳಲ್ಲಿದ್ದರೆ ಅಥವಾ ಉಚ್ಚ ಸ್ಥಾನದಲ್ಲಿದ್ದರೆ ಖಂಡಿತ ಸೆಲೆಬ್ರಿಟಿಗಳಾಗೋದು, ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೋಗೋದು, ಕವಿತೆ, ಕವನಗಳು, ಡ್ಯಾನ್ಸು, ಹಾಡು, ನೃತ್ಯ, ನಾಟಕ ಆಮೇಲೆ ತಾಯಿ ಕಡೆಯಿಂದ ಶ್ರೀಮಂತಿಕೆ ಎಲ್ಲ ಪಡ್ತಕ್ಕಂಥ ಒಳ್ಳೆ ಉತ್ತಮ ಯೋಗ ಖಂಡಿತ ಅನುಭವಿಸ್ತೀರಾ ನೀವು. ರವಿ ದಶೆ ಫೈನಲ್ ಲಾಸ್ಟಲ್ಲಿ ಬರುತ್ತೆ, ರವಿ ಭುಕ್ತಿ ಲಾಸ್ಟಲ್ಲಿ ಬರುತ್ತೆ. ರವಿ ಭುಕ್ತಿ 6 ತಿಂಗಳಿರ್ತದೆ. ಈ ಚಂದ್ರ ಮಹಾದಶೆಯಲ್ಲಿ ರವಿ ಏನಾದ್ರೂ ನಿಮಗೆ ಜಾತಕದಲ್ಲಿ ಚಂದ್ರನಿಗೆ ಅನುಕೂಲಕರವಾಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿದ್ದು, ಅದು ಗುರುವಿನ ದೃಷ್ಟಿ ಇದ್ದರೆ ಅಥವಾ ಕುಜನ ದೃಷ್ಟಿಯಲ್ಲಿದ್ದರೆ ಖಂಡಿತ ಗೌರ್ಮೆಂಟಿಗೆ ಸಂಬಂಧಪಟ್ಟಿದ್ದು, ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು ಎಲ್ಲ ಯೋಗಗಳು ಅನುಭವಿಸ್ತೀರಾ. ಬಿಸ್ನೆಸ್ಸಲ್ಲಿ ಡೆವಲಪ್ಮೆಂಟ್ ಆಗುತ್ತೆ, ತಂದೆ ಕಡೆಯಿಂದ ಅನುಕೂಲ ಆಗುತ್ತೆ ಖಂಡಿತ. ಮತ್ತು ನೀವು ಸ್ವಲ್ಪ ವಾಹನಗಳಲ್ಲಿ ಒಂದು ಅಭಿವೃದ್ಧಿ ಕಾಣೋದು, ಬಿಸ್ನೆಸ್ಸಲ್ಲಿ ಡೆವಲಪ್ಮೆಂಟ್ ಆಗೋದು, ಆಯುಷ್ ಆರೋಗ್ಯ ವೃದ್ಧಿ ಆಗತಕ್ಕಂಥ ಎಲ್ಲ ಪರಿಸ್ಥಿತಿ ಖಂಡಿತ ರವಿ ಭುಕ್ತಿಯಲ್ಲಿ ಇಂಪ್ರೂವ್ಮೆಂಟ್ ಆಗ್ತದೆ. ಇದಿಷ್ಟು ಚಂದ್ರ ಮಹಾದಶ ಒಂದು ಸಣ್ಣ ವಿಚಾರ ನಿಮಗೆ. ಚಂದ್ರ ಮಹಾದಶೆ ಸಾಮಾನ್ಯವಾಗಿ ದುಸ್ಥಾನಗಳಲ್ಲಿ ಒಂದು 6, 8, 12ರಲ್ಲಿ 3 ಗ್ರಹ ಜಾತಕದ ಜಾಗದಲ್ಲಿ ಇರಬಾರ್ದು, ಬಿಟ್ಟರೆ ಇನ್ನೆಲ್ಲಿದ್ದನ್ನು ನಿಮಗೆ ತುಂಬ ಒಳ್ಳೇದಾಗ್ತದೆ. ಆ 3 ಜಾಗದಲ್ಲಿ ಮಾತ್ರ ನಿಮಗೆ ಸ್ವಲ್ಪ ಕೆಟ್ಟ ಕೆಟ್ಟ ಫಲ ಕೊಡ್ತದೆ, ಬಿಟ್ಟರೆ ಅಷ್ಟೊಂದೇನೋ ತುಂಬ ಕೆಟ್ಟ ಕೆಲಸ, ಕೆಟ್ಟ ಒಂದು ಪರಿಸ್ಥಿತಿ ತಂದು ಕೊಡೋದಿಲ್ಲ. ಅದರಲ್ಲೂ ಕುಜ ಮತ್ತು ಗುರು ಈ ರೀತಿ ಕಾಂಬಿನೇಷನ್ ಏನಾದರೂ ಬಂದಾಗ ತುಂಬ ಒಂದು ರಾಜಯೋಗ ಅನುಭವಿಸ್ತೀರಾ ನೀವು. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.